Hi, welcome back to Mahithi Duniya YouTube channel, my dear friends. So ಈ ಒಂದು ವಿಡಿಯೋದಲ್ಲಿ ಹುದ್ದೆಗಳು ಖಾಲಿ ಖಾಲಿ ಅಂತ ಇದೆ. ಎಲ್ಲೆಲ್ಲಿ ಹುದ್ದೆಗಳು ಖಾಲಿ ಇದ್ದಾವೆ? ಸೊ ಪಾಲಿಕೆಯಲ್ಲಿ 13,729 ಹುದ್ದೆಗಳು ಖಾಲಿ, ಅಭಿವೃದ್ಧಿ ಕಾರ್ಯಗಳಿಗೆ ಎಫೆಕ್ಟ್ ಅಂತ ಇದೆ. ಸೊ ಏನೆಲ್ಲ ಆಗಿದೆ ನೋಡ್ತಾ ಹೋಗೋಣ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಲಿ. Click on the bell icon for the latest notifications. Okay, ನೋಡ್ತಾ ಹೋಗೋಣ. ಮಹಾನಗರ ಪಾಲಿಕೆಯಲ್ಲಿ ಹುದ್ದೆಗಳ ಕೊರತೆಯಿಂದ ಅಭಿವೃದ್ಧಿ ಕಾರ್ಯಗಳ ಮೇಲೆ ತುಂಬ ಪರಿಣಾಮ ಬೀರಿದೆ. ನಗರಸಭೆಯಿಂದ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿದರೂ ಖಾಲಿ ಹುದ್ದೆಗಳ ಭರ್ತಿಗೆ ನಿರಾಸಕ್ತಿ ವಹಿಸಿದ್ದು ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಪಾಲಿಕೆಗೆ ಹೊಸದಾಗಿ ಮಂಜೂರಾದ ಹುದ್ದೆಗಳಿಗೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳನ್ನು ನಿಯೋಜಿಸಿಲ್ಲ. ಹೀಗಾಗಿ ಶೇಕಡ 50ರಿಂದ 60ರಷ್ಟು ಹುದ್ದೆಗಳು ಖಾಲಿ ಉಳಿದಿದ್ದು, ಇರುವ ಕಡಿಮೆ ಸಿಬ್ಬಂದಿಯನ್ನೇ ಬಳಸಿಕೊಂಡು ಕೆಲಸ ನಿರ್ವಹಿಸಲಾಗುತ್ತಿದೆ ಅಂತ ಹೇಳ್ತಿದ್ದಾರೆ. ಸೊ ಮಹಾನಗರ ಪಾಲಿಕೆ 2004ರಿಂದ ಆರಂಭಗೊಂಡಿದೆ. ಆಗ 1800 ಹುದ್ದೆಗಳು ಮಂಜೂರಾಗಿದ್ದು, ಅವುಗಳನ್ನು 421 ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲಾಗಿದೆ. ಉಳಿದಂತೆ 693 ಗುತ್ತಿಗೆ ಮತ್ತು ಹೊರಗುತ್ತಿಗೆ ಆಧಾರದಲ್ಲಿ ಮಾಡ್ಕೊಳ್ತಿದ್ದಾರೆ. ಸೊ 1970 1379 ಹುದ್ದೆಗಳು ಖಾಲಿದ್ದು, ವಾರ್ಡ್ಗಳ ಅಭಿವೃದ್ಧಿಗೆ ಭಾರಿ ಹಿನ್ನಡೆಯಾಗಿದೆ. ಸೊ ಹಾಗಾಗಿ ಈ ವಾರ್ಡ್ಗಳು ಬೆಳವಣಿಗೆ ಯಾಕೆ ಆಗೋದಿಲ್ಲ ಅಂತಂದರೆ, ಸಿಬ್ಬಂದಿನೇ ಇಲ್ಲ ಅಂತಂದರೆ ಹೀಗಾಗುತ್ತೆ. ಎ ಗ್ರೂಪಲ್ಲಿ ಉಪಾಯುಕ್ತರು ಆಡಳಿತ, ಉಪಾಯುಕ್ತರ ಅಭಿವೃದ್ಧಿ, ಉಪಾಯುಕ್ತರ ಕಂದಾಯ, ಸೊ ಈ ಥರ ಖಾಲಿ ಇದ್ದಾವೆ ಹುದ್ದೆಗಳು, ಓಕೆನಾ? ಸೊ ಕೆಳ ಹಂತದ ಹುದ್ದೆ ಭರ್ತಿ ಮಾಡಿ. ನಗರ ಪಾಲಿಕೆ ಕೆಳ ಹಂತದ ಹುದ್ದೆಗಳು ಖಾಲಿ ಇರುವುದರಿಂದ ಯಾವುದೇ ಕಾಮಗಾರಿಗಳ ಬಿಲ್ ಮುಂದೆ ಹೋಗಲ್ಲ. ಟೆಂಡರ್, ಕಂಪ್ಯೂಟರ್ ಆಪರೇಟರ್, ಲೆಕ್ಕಿಗರು, ಸರ್ವೇಯರ್, ಒಳಚರಂಡಿ ಕಾರ್ಯನಿರ್ವಾಹಕರು, ಸೊ ಈ ಥರ ಅನೇಕ ಸಮಸ್ಯೆಗಳು ಆಗ್ತಿದ್ದಾವೆ. ಕಡಿಮೆ ಸಿಬ್ಬಂದಿಯಿಂದಲೇ ಕೆಲಸ ಅಂದರೆ ಹೆಚ್ಚುವರಿ ಒತ್ತಡ ಆಗೇ ಆಗುತ್ತೆ. ಸೊ ಹುದ್ದೆಗಳ ದರ್ಜೆ: ಗ್ರೂಪ್ ಎ ಮಂಜೂರು 31, ಭರ್ತಿ 13, ಗುತ್ತಿಗೆ ಒಂದು, ಖಾಲಿ 18 ಇದ್ದಾವೆ. ಗ್ರೂಪ್ ಬಿ 19 ಖಾಲಿ, ಗ್ರೂಪ್ ಸಿ 459, ಗ್ರೂಪ್ ಡಿ 883. ಸೊ ಒಟ್ಟು 1379 ಖಾಲಿ ಇದ್ದಾವೆ. ಸೊ ಗ್ರೂಪ್ ಡಿನೇ ಅಬ್ಸರ್ವ್ ಮಾಡಿ ನೀವು, ಭಾಳ ಖಾಲಿ ಇದ್ದಾವೆ. ಓಕೆ, ಸೊ ಅಲ್ಲಿಗೆ ಮಹಾನಗರ ಪಾಲಿಕೆ ಯಾವ್ಯಾವ ಇದ್ದಾವೆ, ಎಲ್ಲವೂ ಕೂಡ ಹಿನ್ನಡೆಯನ್ನು ಅಭಿವೃದ್ಧಿ ಕಡೆ ಹಿನ್ನಡೆ ಯಾಕೆ ಆಗ್ತಾ ಇದೆ ಅಂದರೆ, ಸಿಬ್ಬಂದಿನೇ ಇಲ್ಲ ಅಂತಂದರೆ ಯಾರೇನು ಕೆಲಸ ಮಾಡೋಕ್ಕಾಗುತ್ತೆ? ಸೊ ಹಾಗಾಗಿ ಇಲ್ಲಿ ಸರ್ಕಾರದ ಇಚ್ಛಾಶಕ್ತಿ ಕೊರತೆ ಬಹಳ ಎದ್ದು ಕಾಣ್ತಾ ಇದೆ. ಯಾವುದೇ ಸರ್ಕಾರ ಬರಲಿ, ಸೊ ಹೊರಗುತ್ತಿಗೆ ಕರೀತಾರೆ, ಕಾಂಟ್ರಾಕ್ಟ್ ಬೇಸಲ್ಲಿ ಕರ್ಕೊಂಡು ಕೆಲಸ ಮಾಡಿಸ್ತಾರೆ. ಓಕೆ, ಸೊ ಆ ಒಂದು ದೃಷ್ಟಿಕೋನದಲ್ಲಿ ಹೆಚ್ಚು ಹೆಚ್ಚು ಮಹಾನಗರ ಪಾಲಿಕೆಗಳಲ್ಲಿ ಹುದ್ದೆಗಳು ಭರ್ತಿ ಆಗಬೇಕಂತ ಆದರೆ ಒಳ್ಳೆಯದು ಅಂತ ಹೇಳ್ತಾ ಮಾಹಿತಿಯನ್ನು ಮುಗಿಸ್ತಿದ್ದೇನೆ. ಮತ್ತೊಂದು ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ಟೇಕ್ ಕೇರ್. ಧನ್ಯವಾದಗಳು. ಮತ್ತೆ ಒಂದು ವಿಡಿಯೋ ಜೊತೆ ಸಿಗ್ತೀನಿ. Click on the bell icon for the latest notifications to subscribe for educational sector or any type of important information. ಮಾಹಿತಿಗೋಸ್ಕರ ನಿಮ್ಮ ಚಾನಲನ್ನು ನೋಡೋದು ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ.